ಬಣ್ಣದ ಭ್ರಮೆಗಳು. ಒಂದೇ ಒಂದು ಭೂಮಂಡಲ, ಅಸಂಖ್ಯಾತ ಕಾಲಗಳು, ಏಳು ಖಂಡಗಳು, ನೂರೆಂಟು ಅನಂತ ಬೆಳಕಿನ ವರ್ಷಗಳ ಪ್ರಭೆಯಲ್ಲಿ ನಡೆದ ಸಂಜೆ ಹಗಲುಗಳ ಮಿಲನದ ನೆನಪುಗಳು ಇಲ್ಲಿ ಸದಾ ಜೀವಚಿತ್ರಗಳು. ಹೋಮದ ಹೊಗೆ ಹಚ್ಚಿ ಪ್ರೇಮದ ದೀಪ ಬೆಳಗಿದ ಶಿವ ಶಿವೆಯರ ರಾಗರತಿ ನೋಡಿ ಪ್ರೇಮ ಹಂಚಿಕೊಂಡು ಮಿನಾರ್ ಕೆಳಗೆ ಕಥೆಯಾದ ಎಷ್ಟೊಂದು ಅಗಣಿತ ಪ್ರೇಯಸಿಯರು, ಎಷ್ಟೊಂದು ಗಳಿಗೆ, ಎಷ್ಟೊಂದು ವಿಷಯ ಚರ್ಚಿಸಿದ ನೆನಪುಗಳು, ಎಷ್ಟೊಂದು ಚುಕ್ಕಿಗಳು ಹರಕಿಸಿದ ಬೆಳದಿಂಗಳು. ಮಾತು ನಿಂತ ಹಸಿರು ಭುವಿ ಹರಕೆ ಕೊಟ್ಟಿದೆ. ಎಷ್ಟೊಂದು ಬಣ್ಣಗಳು, ಎಷ್ಟೊಂದು ಹಾದಿ ಬೀದಿಗಳು ತಾಯಿ ಎದೆಯ ಮೇಲೆ ಮಾತು ಬಿಟ್ಟಿವೆ ಎಷ್ಟೊಂದು ಕಣಿವೆಗಳು. ಇಲ್ಲಿ ನೆನಪುಗಳು ಸಾಯುವುದಿಲ್ಲ. ಡೊಳ್ಳು ತಾಳ ಕಾರಣಿಕರ ವಿಶಿಷ್ಟ ನುಡಿಗಳು, ಹರಕೆ ಭಕ್ತಿ ಮೌಢ್ಯದ ಅಭಿವ್ಯಕ್ತಿಗಳು, ಅಗಣಿತ ಶಿಷ್ಟಪುರಗಳು, ದೇಶಿ ಹಾಡುಗಬ್ಬುಗಳು, ನೂರು ಜನಗಳು ಇಲ್ಲಿ ನೂರು ಬೀದಿಗಳು. ಮುಂಗೈ ಹಿಡಿದು ಕೇಳು ಸತ್ಯ ಹೇಳ್ತೀನಿ ಎಂದ ಚಕ್ರವರ್ತಿಯ ಕಾಲು ಎಂದು ನಡಗುತ್ತಿದೆ ನಗಾರಿ ಮೇಲೆ. ಜನ ಹೊರುತ್ತಾರೆ ಕನಸುಗಳು ಮತ್ತದರ ನೆನಪುಗಳನ್ನು. ಗೋಡೆಗೆ ಗೀಚಿದ ಅಗಣಿತ ಅಪಮಾನಗಳು ಮರೆಯಲಾರವು ಚರಿತ್ರೆಗಂಟಿದ ಅಗಣಿತ ನೆತ್ತರಿನ ಅಲಂಕಾರಗಳು. ಒಂದು ಪರಮಾಧಿಕಾರ, ಅಗಣಿತ ಆಡಳಿತ ಶಾಖೆಗಳು, ಅಗಣಿತ ಶಾಸನಗಳು, ಪಾಪದ ಕೂಪಗಳು, ಅಗಣಿತ ಸಾವುಗಳು, ವಿಸ್ಮಯ ನಗು, ಅಗಣಿತ ನ್ಯೂಕ್ಲಿಯರ್ಗಳು, ಪ್ರೇಮದ ಸಾವು. ಮಾತುಗಳು, ತಾಳ್ಮೆಯ ವಿನಾಶಗಳು ರಾರಾಜಿಸುತ್ತವೆ ಬಣ್ಣದ ಭ್ರಮೆಗಳ ಮೇಲೆ. ಜನ ಇಲ್ಲಿ ನಿಲ್ಲುತ್ತಾರೆ, ಜನ ಹೊರಡುತ್ತಾರೆ, ಜನ ಮಾರುತ್ತಾರೆ, ಜನ ತೂರುತ್ತಾರೆ ಕನಸುಗಳ ಮತ್ತವುಗಳ ಕುರುವಗಳನ್ನು ಮುಂದಿನ ಲೋಕಕ್ಕೊಂದಿಷ್ಟು, ನೆನಪುಗಳಿಗೊಂದಿಷ್ಟು. ಧನ್ಯವಾದಗಳು.